ವೆಯ್ಟ್ ಲಾಸ್ ಬಗ್ಗೆ ನೀವು ಸಾಕಷ್ಟು ಮಾತಾಡಿದ್ರಿ, ಬಟ್ ನನಗೆ ವೆಯ್ಟ್ ಇದೆ ಅಥವಾ ನಾನು ಒಬಿಸ್ ಆಗಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ, ಸೊ ನನಗೆ ಒಂದಷ್ಟು ಟಿಪ್ಸ್ ಕೊಡಿ ಅಂತ ಕೇಳ್ಬೋದು. ನಿಮ್ಮ ಹತ್ರ ಬರೋಕಿನ ಮುಂಚೆನೇ ಅವ್ರಿಗೊಂದಷ್ಟು ಟೆಸ್ಟ್ ಥರ, ಓ ಇದನ್ನಷ್ಟಾದರೂ ಶುರು ಮಾಡಿ ನೀವು ಅಂತ ಹೇಳ್ಬೋದು.
ಓಕೆ.
ಸೊ ಆ ಥರ ಒಂದು ಎರಡು ಮೂರು ಟಿಪ್ಸ್ಗಳನ್ನ, ಕ್ಲೂಸ್ಗಳನ್ನ, ಅವ್ರಿಗೆ ಸಜೆಷನ್ಗಳನ್ನ ಕೊಡೋದಾದ್ರೆ ಏನು ಕೊಡೋಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ ಇಂಡಿಯನ್ಸು ಫೈಬರ್ ಇಂಟೇಕಲ್ಲಿ ತುಂಬ poor in the world.
Okay
First pointer, ನಾವು ಫೈಬರ್ ಇಂಟೇಕ್ನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಹೇಗದು? What is that? At least ಕನಿಷ್ಠ ಎರಡು ಬೇರೆ ಬೇರೆ ಬಣ್ಣದ ಹಣ್ಣು, ಸೀಸನಲ್ಲಿ ಇರುವಂಥ ಹಣ್ಣು. ಸೊ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಸ್ಪೆಂಡ್ ಮಾಡಿ ಅಂತ ನಾನು ಹೇಳಲ್ಲ. ನಾವೇನೇ ಸಜೆಷನ್ಸ್ ಕೊಟ್ಟರು ಪಾಕೆಟ್ ಫ್ರೆಂಡ್ಲಿನೂ ಇರುತ್ತೆ, ಸೀಸನಲ್ಲಿ ನೀವು ಯಾವ ಊರಲ್ಲಿದ್ದೀರಾ. ಎರಡು ಡಿಫ್ರೆಂಟ್ ಬೇರೆ ಬೇರೆ ಥರದ ಹಣ್ಣು, ಒಂದು ಇಡೀ ದಿವಸಕ್ಕೆ ಮೂರು ಬೇರೆ ಬಣ್ಣದ ತರಕಾರಿಗಳು.
Okay
So for example carrot ಇರ್ಬೋದು, ಬೆಂಡೆಕಾಯಿ ಇರ್ಬೋದು, ಮೂಲಂಗಿ ಇರ್ಬೋದು, ಇದು ಮೂರು ಬಣ್ಣದ ತರಕಾರಿ ಬಂತು. ಆ್ಯಂಡ್ ಬಾಳೆಹಣ್ಣು ಇರ್ಬೋದು, ಆ್ಯಪಲ್ ಇರ್ಬೋದು. ಸೊ ಬೇರೆ ಬಣ್ಣದ ಫ್ರೂಟ್ಸ್. ಸೊ ಫೈಬರ್ನ ನಾವು ಯಾವಾಗ ಇನ್ಕ್ಲೂಡ್ ಮಾಡ್ತೀವೋ ಎಷ್ಟೊಂದು ಪ್ರಾಬ್ಲಮ್ಸ್ ಲೈಕ್ ಗ್ಯಾಸ್ಟ್ರಿಕ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಇದೆಲ್ಲ ಸಮಸ್ಯೆಗಳು ಕಡಿಮೆ ಆಗತ್ತೆ. ಎರಡನೇದು ನೀರು. ಮೋಸ್ಟ್ ಮೋಸ್ಟ್ ಈಸಿಯೆಸ್ಟ್ ಥಿಂಗ್ ನಮ್ಮ ಇಡೀ ದೇಹವನ್ನು ಹೆಲ್ತಿಯಾಗಿ ಇಡೋದಕ್ಕೆ at least one point five to two litres minimum, depending on ನೀವು ಯಾವ ಊರಲ್ಲಿದ್ದೀರಾ, ನಿಮ್ಮ ಏಜು, ನಿಮ್ಮ physical activity, up to three litres, two point five to three litres clear liquid water ಅಂತ ಏನು ಹೇಳ್ತೀವಿ. ಅದರಲ್ಲಿ ಒಂದಷ್ಟು ಮಜ್ಜಿಗೆ ಇರ್ಬೋದು, ನಿಂಬೆಹಣ್ಣು ಜ್ಯೂಸ್ ಇರ್ಬೋದು, ಎಳ್ನೀರು ಇರ್ಬೋದು, you can add that also. ನೀರು ಕುಡಿಯೋಕ್ಕೆ ಬೇಜಾರನ್ನೋರು ಒಂದು ಸ್ವಲ್ಪ ಫ್ಲೇವರ್ಡ್ ವಾಟರ್ ಅಂತ ಹೇಳ್ತೀವಿ, ಒಂಚೂರು ಸ್ಲೈಸಸ್ ಆಫ್ ಲೈಮ್ ಕಟ್ ಮಾಡಿ ಹಾಕೋಬೋದು, ಪುದೀನ ಹಾಕೋಬೋದು, ತುಳಸಿ ಹಾಕೋಬೋದು, ಏನಾದರೂ. So flavour your water and drink your water. ಮೂರನೇ ಪಾಯಿಂಟರ್, ನಿಮ್ಮ ಮನೆಯಲ್ಲಿ ಬ್ಯಾಲೆನ್ಸ್ಡ್ ಪ್ಲೇಟ್, ಇದು ತುಂಬ ಇಂಪಾರ್ಟೆಂಟ್. ನೀವು ಒಬ್ಬೊಬ್ಬರು ಒಂದು ದಿವಸಕ್ಕೆ ನನಗೆ ಸ್ನ್ಯಾಕ್ಸ್ ಇಷ್ಟ ಇಲ್ಲ ಮೇಡಮ್, ನಾನು ಬರೀ ತ್ರೀ ಮೇನ್ ಮೀಲ್ಸ್ ತೊಗೋತೀನಿ ಅಂತಾರೆ. Super, have three main meals. ಒಬ್ಬೊಬ್ಬರು ಅಯ್ಯಯ್ಯೋ ನಂಗೆ ತ್ರೀ ಮೀಲ್ಸ್ ಸಾಲಲ್ಲ, I need snacks ಅಂತಾರೆ. ಸೊ ನೀವು ಐದರ್ ತ್ರೀ ಮೀಲ್ಸ್ ತೊಗೋತೀರಾ ಅಥವಾ ಮಧ್ಯ ಎರಡು ಸರಿ ಸ್ನ್ಯಾಕ್ ತೊಗೋತೀರಾ, ನೀವೇನೇ ತೊಗೊಂಡ್ರು ಫಸ್ಟ್ ಮೀಲ್ಸ್ ತೊಗೊಳ್ಳುವಾಗ ಬ್ಯಾಲೆನ್ಸ್ಡ್ ಮೀಲ್ಸ್ ಅಂತ ಮಾಡ್ಕೊಳ್ಳಿ. ಉದಾಹರಣೆಗೆ ವೆರಿ ಸಿಂಪಲ್ ಆಗಿ ಹೇಳ್ತೀನಿ, ನಾವು ಸಣ್ಣವರಿದ್ದಾಗ ತಟ್ಟೆ ಫುಲ್ ಹಿಂಗೆ ಚಿತ್ರಾನ್ನ ಹಾಕೊಂಡು ತಿಂತಾ ಇದ್ದೆ, ಒಂಚೂರು ಚಟ್ನಿ ಇರ್ತಾ ಇತ್ತು. ನಾವು
ನಾನು ಹಂಗೆ ನಮ್ಮ ಮಾಮ ಅಂತಿದ್ರು, ಆ ಕಡೆ ಯಾರು ಕುಂತಿದಾರಪ್ಪ ಅಂತಿದ್ರು, ಆ ರಾಶಿ ಪಕ್ಕದಲ್ಲಿ ಯಾರು.
So this was how we grew up. ನಮಗೆ ಗೊತ್ತಿರಲಿಲ್ಲ ಗೌರೀಶ್ ಅವರೇ. ಆದರೆ ಈಗ ಸೇಮ್ ನಮ್ಮ ಮನೇಲಿ ಚಿತ್ರಾನ್ನ ಮಾಡಿದಾಗ ಒಂದು ತಟ್ಟೆಯಲ್ಲಿ ಕಾಲು ಭಾಗ ಅಷ್ಟು ಚಿತ್ರಾನ್ನ ಇರುತ್ತೆ, ನನಗೆ ಮಸಾಲೆ ವಡೆ ಸೂಟ್ ಆಗುತ್ತೆ. I am a diabetic, ನನಗೆ ಉದ್ದಿನ ವಡೆ ಸೂಟ್ ಆಗಲ್ಲ. ಸೊ ಅದು through glucometer, through my C G M I understood. So either ಆ ಥರ ವಡೆ ಏನಾದರೂ, ಒಂದು ಸ್ವಲ್ಪ ಚಟ್ನಿ ಇರ್ಬೋದು, ಒಂದು ಕಪ್ ಮೊಳಕೆ ಕಟ್ಟಿದ ಕಾಳು. ತೀರಾ ಇದು ಯಾರಿಗೂ ನಾವು ಬೇರೆಯವ್ರು ಕೇಳೋದು ಬೇಕಿಲ್ಲ. Let's say ಹೆಸರು ಕಾಳು, ಗ್ರೀನ್ ಗ್ರಾಮ್ ಇದೆ, ಒಂದು ಬೌಲ್ ಇಟ್ಕೊಳ್ಳಿ, ಡನ್. ಸೊ ಒಂದು ಬ್ಯಾಲೆನ್ಸ್ಡ್ ಪ್ಲೇಟ್. ಈ ಥರ ನಿಮ್ಮ ಬ್ರೇಕ್ಫಾಸ್ಟ್ ಇರ್ಬೋದು, ಮಧ್ಯಾಹ್ನ ಊಟ, ರಾತ್ರಿ ಊಟ. ಕಾರ್ಬೋಹೈಡ್ರೇಟ್ಸ್, ಅನ್ನ, ಚಪಾತಿ, ಮುದ್ದೆ ಸ್ವಲ್ಪ ನೀವು ತಗೊಳ್ಳೋ ಅಂಥ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಒಂದು ಅರವತ್ತು ಪರ್ಸೆಂಟ್, ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ತಟ್ಟೆಲಿರಲಿ. ಅದಕ್ಕೆ ಬೇಕಾಗಿರೋ ಗ್ರೇವಿ, ಸಾಗು, ಸಾಂಬಾರ್, ಡಾಲ್ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್, ಅರ್ಧ ತಟ್ಟೆ ಅಷ್ಟು ಐದರ್ ಹಸಿ ತರಕಾರಿ ಅಥವಾ ಬೇಯಿಸಿದ ತರಕಾರಿ. ನೀವಿಷ್ಟು ಬದಲಾವಣೆ ಮಾಡಿ. ಈ three main pointers. And another super pointer help ಆಗುತ್ತೆ. ತುಂಬ ಜನ ಇದ್ರ ಬಗ್ಗೆ ಮಾತಾಡ್ತಾರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳ್ತಾರೆ. ಈಗ ಅದು ಒಳ್ಳೇದಾ ಕೆಟ್ಟದಾ, ಯಾನ್ ಇಷ್ಟೇ ಟೈಮ್ ಫಾಲೋ ಮಾಡಬೇಕಾ, ಆ ಥರ ಇಲ್ಲ. ಸಿಂಪಲ್ ಆಗಿ ನಾನು ನಿಮ್ಗೆ ಬ್ರೇಕ್ ಡೌನ್ ಮಾಡಬೇಕಂದ್ರೆ, ಐದರ್ ತುಂಬ ಜನ ಎಂಟು ಅವರಲ್ಲಿ ಊಟ ಮುಗಿಸ್ತಾರೆ ಆ್ಯಂಡ್ ಮಿಕ್ಕಿದ್ದು ಸಿಕ್ಸ್ಟೀನ್ ಅವರ್ಸ್ ಫಾಸ್ಟಿಂಗ್ ಇರ್ತಾರೆ. ಸೊ ನನಗೆ ಎಂಟು ಅವರಲ್ಲಿ ಮುಗಿಸೋದು ಕಷ್ಟ because my timing, work timing. So ನಾನು ಫಾಲೋ ಮಾಡುವಂಥದ್ದು ಟ್ವೆಲ್ವ್ ಅವರ್ಸಲ್ಲಿ ಊಟ ಮುಗಿಸ್ತೀನಿ, twelve hours sort of fasting ಇರ್ತೀನಿ. ಹಂಗಂದ್ರೆ ಬೆಳಗ್ಗೆ ಆರು ಗಂಟೆಗೆ, ನಾನು ಐದು ಗಂಟೆಗೆ ಎದ್ರು ಆರು ಗಂಟೆಗೆ ಬೆಳಗ್ಗೆ ನಾನೇನು ನನ್ನ ಮೆಂತ್ಯ ನೀರು ಕುಡಿತೀನೋ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ. ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ನಾನು ರಾತ್ರಿ ಊಟ ಮುಗಿಸ್ತೀನಿ.
ಓ okay okay
so twelve hours ಇದು ತುಂಬ ಹೆಲ್ಪ್ ಆಗುತ್ತೆ. Whoever wants to lose weight, follow ಮಾಡಿ. ಟ್ವೆಲ್ವ್ ಅವರ್ಸ್ ಅಲ್ಲಿಗೆ ಬನ್ನಿ. ನೀವು ಎದ್ದೊಳೋದು ಲೇಟ್, ನಾನು ಎದ್ದೊಳೋದು ಹತ್ತು ಗಂಟೆಗೆ ಮೇಡಮ್, ನೋ ಪ್ರಾಬ್ಲಮ್. ಹತ್ತು ಗಂಟೆ ಬೆಳಗಿಂದ ಹತ್ತು ಗಂಟೆ ರಾತ್ರಿ ಒಳಗಡೆ ಮುಗಿಸ್ಕೊಂಬಿಡಿ.
ಮುಗಿಸ್ಕೊಳ್ಳಿ. ಓಕೆ ಓಕೆ
ಅದಾದ ಮೇಲೆ ನೆಕ್ಸ್ಟ್ ಟ್ವೆಲ್ವ್ ಅವರ್ಸ್ ಸ್ವಲ್ಪ ಫಾಸ್ಟಿಂಗ್ ಕೊಟ್ಟಾಗ it really helps. So try these, ತುಂಬ ಹೆಲ್ಪ್ ಆಗುತ್ತೆ.
ಭಾಳ ಬ್ಯೂಟಿಫುಲ್ ಆಗಿರೋ ಪಾಯಿಂಟ್ಸ್ಗಳಿದೆ. ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ ಮತ್ತು ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಡೌಟ್ಗಳಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.